ಹಾಯ್ ಫ್ರೆಂಡ್ಸ್, Siddhivinayak vlogಗೆ ನಿಮಗೆಲ್ಲರಿಗೂ ಸ್ವಾಗತ. ಹ್ಯಾಪಿ ಗೌರಿ ಗಣೇಶ. ಇವತ್ತು ಗೌರಿ ಹಬ್ಬ ಮುಗೀತು. ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಕೆಲಸ ಸಿಕ್ಕಾಪಟ್ಟೆ ಕೆಲಸ. ನಾಳೆ ಗಣೇಶ ಕೂರಿಸ್ತೀವಿ ಎಲ್ಲ, ಹಾಗಾಗಿ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಇನ್ನೂ ಮುಗ್ದಿಲ್ಲ. ಹೂವು ಕಟ್ತಾಯಿದ್ದೆ ಹೂ ಕಟ್ತಾಯಿದ್ದೆ. ಸ್ವಲ್ಪ ಕ್ಯಾಮ್ರಾ ಯಾಕೋ ತೊಂದರೆ ಆಗ್ತಿತ್ತು, ಹಾಗಾಗಿ ಕಟ್ಟಾಯಿತು. ಇನ್ನೂ ಹೂ ಕಟ್ತಾಯಿದ್ದೀನಿ. ತುಂಬ ಕೆಲಸ ಇದೆ. Already eleven thirty eleven thirty ಹತ್ತತ್ರ ಆಗಿದೆ. ಇನ್ನೂ ಕೆಲಸ ಮುಗ್ದಿಲ್ಲ. ಅರೇಂಜ್ಮೆಂಟ್ಸ್ ಎಲ್ಲ ನಡೀತಾ ಇದೆ. ಬನ್ನಿ ಅರೇಂಜ್ಮೆಂಟ್ಸ್ ನೋಡೋಣ.
ಆಮೇಲೆ ನಾಳೆಗೆ.
ನೋಡಿ, ಎಲ್ಲ ತಯಾರಿ ನಡೀತಾ ಇದೆ. ಹೂ ಕಟ್ಟಿ ಮಾಡಿ ಈ ಥರ ಮಾಡಿ ಹಾಕಿದ್ದೀನಿ. ಗಣೇಶ ಇಡೋಕ್ಕೆ ರೆಡಿಯಾಗಿದೆ. ಹೊರಗಡೆನೆ ನಾವು ಮೂರು ವರ್ಷದಿಂದ ಇಡ್ತಾಯಿದ್ದೀವಿ. ಹಾಗಾಗಿ ನಮಗೆ ಗಣೇಶ ಅಂದರೆ ತುಂಬ ಇಷ್ಟ. ಹಾಗಾಗಿ Siddhivinayak vlog ಅದೇ ನಮ್ಮ ಫೇವ್ರೆಟ್ ದೇವರು. ಹಾಗಾಗಿ ಎಲ್ಲ ತೊಳೆದು ಬ್ಯಾನರ್ ಕೂಡ ಮಾಡಿಸಿದ್ದೀವಿ. ನೋಡಿ, ಬ್ಯಾನರ್ ಕತ್ತಲೆ ಕಾಣ್ತಾ ಇಲ್ಲ, ಲೈಟ್ ಹಾಕ್ತೀನಿ ರೀ. ಕಾಣ್ತಾ ಬೈಕ್ ಇವತ್ತು ಹೊರಗಡೆನೇ ನಿಲ್ಲಿಸಿದ್ವಿ. ಮತ್ತು ಇಷ್ಟು ಜನ ಅಂದರೆ ಈ ಏರಿಯಾದಲ್ಲಿ ಸ್ವಲ್ಪ ಅಮೌಂಟನ್ನು ಕಲೆಕ್ಟ್ ಮಾಡ್ಕೊಂಡು ಬಂದಿರೋರು ಸದ್ಯಕ್ಕೆ ಇವರೇ. ಹಾಗಾಗಿ ಇವರು ಫೋಟೋಸ್ ಕೂಡ ಆ್ಯಡ್ ಆಗಿದೆ. ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಅದಕ್ಕೆ ಓಲೆ ಎಲ್ಲ ತೆಗೆದುಬಿಟ್ಟಿದ್ದೀನಿ ಆಲ್ರೆಡಿ. ಇಲ್ಲೆಲ್ಲ ಲೈಟಿಂಗ್ಸ್ ಅರೇಂಜ್ ಮಾಡಿ ಇದು ಮಾಡಿದ್ದೀನಿ. ಲೈಟ್ ಹಾಕಮ್ಮ. ಇಲ್ಲಿ ಇಲ್ಲಿ ಇದು ಲೈಟಿಂಗ್ಸ್ ಹಾಕಿ ನೋಡಿದ್ವಿ, ಸರಿ ಆಯಿತು. ಹಾಗಾಗಿ ಆಫ್ ಮಾಡಿ. ಹಾಂ, ಬಂತು ನೋಡಿ. ಒಂದು ಪುಟ್ಟ Siddhivinayak vlog ಅಂತಲೇ ಹೇಳ್ಬೋದು. Siddhivinayak vlogಗೆ subscribe ಮಾಡದೆ ನೋಡ್ತಾ ಇರೋರು ದಯವಿಟ್ಟು subscribe ಮಾಡ್ಕೊಳ್ಳಿ. ವಾಯ್ಸ್ ನನ್ನ ವಾಯ್ಸ್ ನಿಮಗೆ ಕೇಳ್ ಕೇಳದೇ ಇರಬಹುದು. ನಾನು ಮೈಕ್ ಇದು ಯಾವುದೂ ತರಿಸ್ಕೊಂಡಿಲ್ಲ. ಯಾಕೆ ತರಿಸ್ಕೊಂಡಿಲ್ಲ ಅಂದರೆ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗೋವರೆಗೂ ನಾನು ತರಿಸ್ಕೊಳ್ಳಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ತರಿಸ್ಕೊಂಡಿಲ್ಲ. ತೆಂಗಿನ ಗರಿ ಎಲ್ಲ ಈ ಥರ ಕಟ್ಟಿದ್ದೀವಿ.
ಹ್ಞೂ ಹೇಗಿದೆ ಡೆಕೋರೇಷನು? ಸಿಂಪಲ್, ಏನಂತ ಗ್ರ್ಯಾಂಡ್ ಏನಿಲ್ಲ. ನಾವು ಮನೆ ಮನೆ ಮನೆಯವರೇ ಮಾಡ್ತಾ ಇರೋದ್ರಿಂದ ಸಿಂಪಲ್ಲು. ಇನ್ನು ಕೆಲಸ ತುಂಬ ಬಾಕಿ ಇದೆ. ಹೂಕಟ್ಟಾಯಿತು, ಪ್ರಸಾದ ಬೆಳಗ್ಗೆಗೆ ಬೇಗ ಏಳಬೇಕು. ಟ್ವೆಲ್ ಓ ಕ್ಲಾಕ್ ಏನೋ ಕೂರ್ಸೋಣ ಅಂದ್ಕೊಂಡಿದ್ದೀವಿ. ಚೆನ್ನಾಗಿದೆ ಅಂತ ಕೇಳಿದ್ದು, ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಟ್ವೆಲ್ ಓ ಕ್ಲಾಕ್ ಏನೋ ಕೂರ್ಸೋಣ ಅಂತ. ನೋಡಿ ಹೇಗಿದೆ. ಪ್ಲೀಸ್ subscribe ಮಾಡ್ಕೊಳ್ಳಿ. ಏನಾದರೂ ಮಿಸ್ಟೇಕ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ವ್ಲಾಗ್ ಮಾಡೋಕ್ಕೆ ಖಂಡಿತ ಆಗಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ. ಗಣೇಶ ತರೋದಿತ್ತು, ಗೌರಿ ಗಣೇಶ ಎಲ್ಲ ತಂದ್ವಿ, ತಂದು ಇಟ್ಟಿದ್ವಿ. ಬನ್ನಿ ತೋರಿಸ್ತೀನಿ ಅದನ್ನು. ದೇವ್ರ ಮನೇಲಿ ಇಟ್ಟಿದ್ವಿ, ಇನ್ನೂ ಓಪನ್ ಮಾಡಿಲ್ಲ. ಗಣೇಶ ನೋಡಿದ್ರ, ಗೌರಿ ಅಲ್ಲಿ ಮೇಲಿದೆ, ಅಲ್ಲಿ ಅಲ್ಲಿ ಕಾಣಿಸ್ತಾ. ನಾಳೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ನನ್ನ ವಾಯ್ಸು, ಏಕೆಂದರೆ ಮಕ್ಕಳು ಮಲಗ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಸ್ಲೋ ಇದೆ ವಾಯ್ಸು, ನಿಧಾನವಾಗಿ ಮಾತಾಡ್ತಾ ಇದ್ದೀನಿ. ಓಕೆ, ನಿಮ್ಮದೆಲ್ಲ ಹೇಗಾಯಿತು ಗೌರಿ ಗಣೇಶ ಹಬ್ಬ? ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. Happy Gauri Ganesha once again. ನಾನು ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ ಈ ವ್ಲಾಗ್ನ ನೆಕ್ಸ್ಟ್ ಡೇಗೆ ಪೋಸ್ಟ್ಪೋನ್ ಮಾಡ್ತಾಯಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡಿದೆ, ಕರ್ತಾ ಕರ್ತಾ ಬೇಜಾರಾಯ್ತಿತ್ತು, ನಿದ್ದೆ ಬರ್ತಿತ್ತು. ಹಂಗಾಗಿ ಇರಪ್ಪ ಇವಾಗಲೇ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಮಾಡಿದೆ. ನಾಳೆ ಗಣಪತಿ ಕೂರಿಸುವಾಗ ಕಂಟಿನ್ಯೂ ಮಾಡ್ಕೋತೀನಿ. ನೀವು ನಿಮ್ಮ ಮನೆಗಳಲ್ಲಿ ಗಣೇಶನ ಕೂರಿಸ್ತಾ ಇದ್ದೀರಾ? ನಾವು ತ್ರೀ ಇಯರ್ಸಿಂದ ಕೂರಿಸ್ತಾ ಇದ್ದೀವಿ, ಅಂದರೆ ಹೊರಗಡೆ ಕೂರಿಸ್ತಾ ಇದ್ದೀವಿ. ಮ ಈ ಮ ಸ್ವಂತ ಮನೆಗೆ ಬಂದ ಮೇಲೆ ಹೊರಗಡೆ ಕೂರಿಸ್ತಾ ಇರೋ ಅಂಥದ್ದು. ನಿನ್ನೆ ಕೂಡ ಬ್ಲೌಸ್ ಸ್ಟಿಚಿಂಗ್ ಇತ್ತು, ಅದು ಕೂಡ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸ್ಟಿಚಿಂಗ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ತೋರಿಸೋಣ ಸದ್ಯಕ್ಕಾಗಲಿಲ್ಲ. ನೈಟ್ ನೈಟೇ ಸ್ಟಿಚ್ ಮಾಡ್ಕೊಂಡಿದ್ದು ನೆನ್ನೆ ಕೂಡ. ನಾನು ಹೆಂಗೆ ಅಂದರೆ ನಿಯರೆಸ್ಟ್ ಬಂದಾಗ ಪರದಾಡೋದು ಜಾಸ್ತಿ, ಹಂಗಾಗಿ. Hi, next day vlog start ಮಾಡ್ತಾಯಿದ್ದೀನಿ. ಆಲ್ರೆಡಿ ಟ್ವೆಲ್ ಓ ಕ್ಲಾಕ್. ಹೇಗೆ ರೆಡಿ ಆಗಿದ್ದೀನಿ ನೋಡಿ, ಮಿರರಲ್ಲಿ ಕಾಣ್ತಾ ಇದೆ. ಬ್ಲೌಸ್ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು, ನಿಜ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಖಂಡಿತ ಮಾಡ್ತೆ ಮಾಡ್ತೀನಿ.
ಹಿಡ್ಕೊಂಬ.
ಇವರು, ಇವಳು, ಇವನು, ಅವಳು, ಇವಳು, ಆಮೇಲೆ ಇನ್ನೊಬ್ಬ ಅಲ್ಲಿ ಇವ್ರ ಮನೆ ತಮ್ಮ ಅನ್ನಲ್ಲ, ಇವರೆಲ್ಲ ಒಂದೇ ಕ್ಲಾಸು, ಒಂದೇ.
ಆಂಟಿ ಲೈವ್ ಮಾಡ್ಬೋದು.
ಪ್ರತಿಷ್ಠಾಪನೆ ಆಯಿತು. ಹ್ಞೂ ಮಾಡ್ತಾ ಇದ್ದಾರೆ ಪೂಜೆ.
ಬಲ್ದ ಕಡಿಕಲ್ವಾ?
ಹಾಂ
ಏ ಈ ಕಡೆಕ ಬಲ್ದಾಗ್ತೈತೆ.
ಹಾಂ ಹ್ಞೂ ಮಳೆ
ಬೆಳಗ್ಗೆಯಿಂದ ಮೋಡ.
ಮಳೆ ಮಳೆ. ನಮ್ಮ ಪೂಜೆಗೆ ಮೆಚ್ಚಿ ದೇವರು ಮಳೆ ಹಾಕಿ ಬೀಳಿಸುತ್ತಿದ್ದಾನೆ.
ಈಗ ಸ್ಟಾರ್ಟ್ ಮಾಡಿ ನೀನು. ಹಾಂ, ಹಂಚು ಹಂಚಕ್ಕೆ ಮಾಡಿಸು ಸಾಕು. ಹಾಂ, ನೈವೇದ್ಯ ಮಾಡಪ್ಪ, ನೈವೇದ್ಯ. ಅದ ಇದು ತಗೊಂಡು ಅವಲಕ್ಕಿ ತಗೊಂಡು ಹೂ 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 ನೀರಲ್ಲಿ, ಹಾಂ, ಅದೊಳಕ್ಕೆ ಹೂವು ಹಾಕ್ಬಿಡು. ಹಾಂ, ದೇವ್ರಿಗೆ ದೇವ್ರಿಗೆ ಇದು ಹಿಂಗೆ ಮಾಡು, ಇದು ಮಾಡು, ಪ್ರೋಕ್ಷಣೆ ಮಾಡು.
ಪೂಜೆ ಹೇಳ್ಕೊಡ್ತಿದ್ದಾರೆ ನಮ್ಮ ಮನೆಯಲ್ಲಿ.
ಅಲ್ಲ ಅಲ್ಲ, ಹಂಗಲ್ಲ ಹಂಗಲ್ಲ ಹಂಗಲ್ಲ, ಹಿಂಗೆ ಹಿಂಗೆ ತಗೊಂಡು ಹಿಂಗೆ ಪ್ರೋಕ್ಷಣೆ ಮಾಡು. ಹೂ ತಗೊಂಡು ಹಿಂಗೆ ಅಕ್ಕಿ ತಗೋ, ಜೈ ನೇ ಹತ್ರ ತಗೋ.
ಪೂಜೆ ಗಂಡ್ಮಕ್ಳ ಕೈಲಿ ಆದರೆ ತುಂಬ ಒಳ್ಳೆಯದು. ಹಾಗಾಗಿ ನಮ್ಮ ಪಕ್ಕದ ಮನೆಯಲ್ಲಿ ಅವನು ದರ್ಶನ ಮಾಡಿ ಮಾಡಿಕೊಟ್ಟಿದ್ದ ನನಗೆ ದರ್ಶನ ಮಾಡಿಕೊಟ್ಟಿದ್ದಾನೆ,
ಅವ್ರ ಅಜ್ಜಿ ಒಂದ್ಸಲ ಹೇಳ್ಕೊಡ್ತಿದ್ದು ಹಂಗೆ ಗೌರಿಗೂ ಹಂಗೆ ಇದು ಮಾಡು. ಹಾಂ, ಹಾಕ್ತು ನೀರಾ. ಹಾಂ, ಗಣೇಶನ ಕುಂಕುಮ ಆಯ್ತಾ? ಇಲ್ಲಿ.
ಮಾಡಿಕೊಡ್ತಾ ಇದ್ದಾನೆ.
ಹಾಂ ಹಾಂ, ಅದಕ್ಕೆ ಗೌರಿ ಕೊಡ್ತೀವಿ.
ಮಳೆ ಮಳೆ ಸಿಕ್ಕಾಪಟ್ಟೆ ಮಳೆ
ಸಾಕು, ಸಿಂಪಲ್. ಮಂಗಳಾರತಿ ಇದಿಲ್ವಾ?
ಮಳೆ ಇತ್ತು.
ಬೆಳಗದು ಬೇಗ.
ದೇವರ ಆಶೀರ್ವಾದ ಅಂತ ಅನ್ಬೋದು, ಏನೋ ಗೊತ್ತಿಲ್ಲ.
ದೇವ್ರ ಮನೆ ಆಯ್ತಾ?
ದೇವರ ಆಶೀರ್ವಾದ ಕಂಡು
ಹೊರಗಡೆ ಮಡಗ್ದಾಗ ಹಿಂಗ್ ಮಳೆ ಬಂದ್ಬಿಟ್ರೆ. ಹಾ, ಇದೇ ಬೇಡ ಬೇಡ, ಸಾಕು.
ಆ ಹೂ ಮರ್ಸಿ ದಾಸವಾಳವ ಗಣಪತಿಗೆ ಬಲಕ್ ಮಾಡಿಸ್ಬಿಡಿ.
ಯಾವ್ದಕ್ಕ ಗಂಟೆ ಹೊಡೀರಿ, ಗಂಟೆ ಹೊಡೀರಿ.
ಪಿಂಕು ಗಂಟೆ
ಮಾಡೀಗ ತಬರಿ ಗಂಟೆ.
ಬನ್ನಿ, ಮಂಗಳಾರತಿ ಆಯ್ತಾ ಇದೆ.
ಬಿಸಿ ಬಿಸಿ
ಯಾರಪ್ಪ?
ಹಾ, ರಕ್ಷಿತ್ ಅವ್ರೆ
ಮಳೆ ಬೇರೆ ಬರ್ತಿತ್ತಲ್ಲ, ಹಾಗಾಗಿ
ರಕ್ಷಿತ್ ಅವರೇ ಮಂಗಳಾರತಿ.
ಬನ್ನಿ, ಗ ಮಂಗಳಾರತಿ ಮಾಡಿ. ಹಾ, ಹೊಡಿ. ಓ ಗಣಪತಿ ಕಿ,
ಎಲ್ಲ ಚೆನ್ನಾಗಾಯಿತು,
ಜೈ
ಗಣಪತಿ ಕಿ,
ತುಂಬ ಚೆನ್ನಾಗಾಯಿತು.
ಜೈ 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 ಮೋರಿಯಾ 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 ಜೈ.
ಗಣಪತಿ ಕಿ, ಗಣಪತಿ ಕಿ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಕಿ.
ಏನು ಕಿರ್ಚುತ್ತಾ ಇದ್ದೀವಿ, ನಾವು
ಕೊಡು ನನ್ನ ಮೆರವಣಿಗೆ ಮಾಡ್ತೀನಿ.
ಇರು ಇರು, ಅವನು ಪ್ರಾರ್ಥನೆ ಮಾಡ್ಕೊಂಡು ಮಾಡ್ತಾನಂಗ.
ಏರಿಯಾ ಕೇಳುವಾಗೆ ಕಿರ್ಚುತ್ತಾ ಇದ್ದೀವಿ.
ಓಹೋ.
ಹ್ಞೂ ಎಲ್ಲ ಚೆನ್ನಾಗಾಯಿತು. ಗಣೇಶ ಕೂರಿಸಿದ್ದೆಲ್ಲ ಹಾಂ, ತುಂಬ ಅಚ್ಚುಕಟ್ಟಾಗಿ ನಡೀತು.
ಹಾಯ್ ಫ್ರೆಂಡ್ಸ್, ಹೇಗಿತ್ತು ನಮ್ಮ ಗಣೇಶ? ಹೇಗೆ ಕಾಣಿಸ್ತಾ ಇದ್ದೀನಿ? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ವಿನಾಯಕ ವ್ಲಾಗ್ಸ್ನ ವಿನಾಯಕ ಹಬ್ಬದಿಂದನೇ ಸ್ಟಾರ್ಟ್ ಮಾಡಿ, ನಿಮ್ಮಿಂದ ಮಾತ್ರ ಸಾಧ್ಯ.
ನನ್ನ ಹೆಸರು ನನ್ನ ಹೆಸರು ಪಿಂಕು ಆಂಟಿ.
ಹಾಗೆಯೇ ಮೇಕಪ್ಪು ಮೇಕಪ್ ಇದ್ದರೆ, ನಿಮ್ಮ ಮನೆ ಫಂಕ್ಷನ್ ಇದ್ದರೆ ದಯವಿಟ್ಟು ಕಾಲ್ ಮಾಡಿ, ನನ್ನ ನಂಬರ್ನ ಕೊಟ್ಟಿರ್ತೀನಿ.
ನಮ್ಮಮ್ಮನ ಹೆಸರು.
ತುಂಬ ಕಡಿಮೆ ಅಮೌಂಟಲ್ಲಿ ಮಾಡಿಕೊಡ್ತೀವಿ.
Aunty phone.
Hi friends, Ganesha ಹಬ್ಬ ಮುಗೀತು. ನೀವೆಲ್ಲ ಹೇಗೆ ಆಚರಿಸಿದ್ರಿ? ನಮ್ಮ ಮುದ್ದು ಗಣೇಶ ಮತ್ತೆ ಪೂಜೆ ಮಾಡಿ
ಗೌರಿ ಪ್ರಣಯಾಯ ಗೌರಿ ಪ್ರವಣಾಯ ಗೌರವಾಯ ಧೀಮಹಿ ಗೋಸಹಸ್ರಾಯ ಗೋವರ್ಧನಾಯ ಗೋಪಗೋಪಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರ.
ಆಯಿತು. ಊಟ ಇವಾಗ ಮಾಡಬೇಕು. ಇವಾಗ ಪ್ರಸಾದಕ್ಕೆ ಕಡಲೆಬೇಳೆ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಸಾಂಗ್ ಬರ್ತಾ ಇದೆ, ವಾಯ್ಸ್ ಕೇಳಿಸ್ತಾ ಇದೆ ಇಲ್ವೋ? ಆಫ್ ಮಾಡ್ತೀನಿ ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ತಪ್ಪಿದರೆ, ಏನಾದರೂ ಮಿಸ್ಟೇಕ್ ಆಗಿದರೆ ನನ್ನ ಕಡೆಯಿಂದ ಕಮೆಂಟ್ ಮಾಡಿ. ಹಾಗೆ ಎಲ್ರಿಗೂ ಗೌರಿ ಹಬ್ಬದ ಶುಭ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮ ಮನೇಲೂ ಕೂಡ ಗೌರಿ ಕೂರಿಸಿದ್ದೀರಾ, ಎಲ್ಲರೂ ಹೇಗಾಯಿತು ಆ ಹಬ್ಬ ಅಂತ ಹೇಳಿ, ನನಗೂ ಕೂಡ ಖುಷಿಯಾಗುತ್ತೆ. ಕಮೆಂಟ್ ಮಾಡಿ, ಏನಾದರೂ ಮಿಸ್ಟೇಕ್ ಆಗಿದ್ದರೂ ಕೂಡ ಕಮೆಂಟ್ ಮಾಡಿ, ಆದರೆ ಒಳ್ಳೆ ರೀತಿಲಿ ಮಾಡಿ, ಖುಷಿಯಾಗುತ್ತೆ. ಅದನ್ನು ನಾನು ಖಂಡಿತ ತಿದ್ಕೋತೀನಿ. ಹಾಗೆಯೇ ಬ್ಯೂಟಿಷಿಯನು ನಾನು ಅಂತ ನಿಮಗೆ ಹೇಳಿದೆ. ಹಾಗಾಗಿ ನಿಮಗೆ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್, ರಿಲೇಷನ್ಸ್ ಯಾವುದೇ ಮದುವೆಗಳಾಗಿರ್ಬೋದು, ಮೈಸೂರು ಸರೌಂಡಿಂಗ್ ಮೈಸೂರು ಸರೌಂಡಿಂಗಲ್ಲಿ ನಾನು ಬಂದು ನಿಮಗೆ ಮೇಕಪ್ ಮಾಡಿ ಹೋಗ್ತೀನಿ. ನೀವು ರೆಗ್ಯುಲರ್ ಮೇಕಪ್ ಅವ್ರಿಗಿಂತನೂ ನನ್ನ ಅಮೌಂಟ್ ತುಂಬ ಕಡಿಮೆ ಇರುತ್ತೆ. ವಿಚಾರಿಸ್ ವಿಚಾರಿಸಿ ನೋಡಿ ಬೇಕಾದರೆ. ಬೇಕು ಅಂದವರು ಕಾಲ್ ಮಾಡಿ. ಇನ್ನೇನು ಹೇಳಿ, ಹ್ಯಾಪಿ ಗೌರಿ ಗಣೇಶ. ಮತ್ತೆ ಮತ್ತೆ ಅದನ್ನೇ ಹೇಳೋದು ಬೇಡ, ಓಕೆನಾ? See you friends, bye, see you in the next vlog. Please subscribe ಮಾಡಿ. ಮುಂದೆ ಇನ್ನೂ ವ್ಲಾಗ್ಸ್ ಬರ್ತಾ ಇರುತ್ತೆ. Please support me. See you in the next vlog. Bye.